ಶ್ರೀಯುತ ಅವಧಾನಿಯವರು ಬಹಳ ಚೆನ್ನಾಗಿ, ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ವೈದಿಕ ದರ್ಶನದ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಈಗ ನನ್ನ ಗುರುಗಳು ಕೂಡ ಪ್ರೊಫೆಸರ್ ಎಂ ರಾಜಗೋಪಾಲಾಚಾರ್ಯ, ನನಗೆ ಮೂರು ವರ್ಷ ನಾಲ್ಕು ವರ್ಷ ಕನ್ನಡ ಕಲಿಸಿದವರು ಪೂರ್ಣಪ್ರಜ್ಞ ಕಾಲೇಜಿನಲ್ಲಿ. ದೊಡ್ಡ ವಿದ್ವಾಂಸ, ಸಾಮವೇದದ ಬಗ್ಗೆ ಸಾಮವೇದ ಹಾಡುವವರು ಕೂಡ, ದೊಡ್ಡ ಸಂಗೀತ ವಿಮರ್ಶಕ, ಸಂಗೀತ ಸಂಶೋಧಕ ಕೂಡ. ಅವರು ಈಗ ಮಾತಾಡಬೇಕು ಅಂತ.
ಅಧ್ಯಕ್ಷರಾದ ಡಾಕ್ಟರ್ ಅನಂತಮೂರ್ತಿಯವರೇ, ಅವಧಾನಿಗಳೇ, ಉಪನ್ಯಾಸಕರಾದ ನಾಗರಾಜ್ ಅವರೇ, ನನಗೆ ಇಲ್ಲಿ ನಿಂತು ಮಾತಾಡಲಿಕ್ಕೆ ಏನಂತೂ ಗೊತ್ತಿರಲಿಲ್ಲ. ಆದರೂ ವೈದಿಕ ಅವೈದಿಕ ಚರ್ಚೆ ಕೇಳುವಂಥ ಮನಸ್ಸಿರಿತು. ಗದ್ದಾಯರು ಬಂದು ಹೇಳಿದಾಗ ಆಗ್ಬೋದು ಅಂತ ಹೇಳಿದೆ. ಈ ಚರ್ಚೆಯನ್ನು ಕೇಳಿದ ನಂತರ ಮನಸ್ಸಲ್ಲಿ ಕೆಲವು ಯಾವ ಪ್ರತಿಕ್ರಿಯೆ ಬೇಡ ಬೇಡ ತೊಂದರೆ ಇಲ್ಲ, ಪ್ರತಿಕ್ರಿಯೆ ಏನು ಕೊಡಬೇಕೋ ಅದನ್ನು ಬಹುಶಃ ಅವಧಾನಿಗಳು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನಾನು ಹೇಳೋದು ಚೆನ್ನ ಅಲ್ಲ ಅಂತಲ್ಲ, ಆದರೂ ನನಗೆ ನನಗೆ ಆ ಆ ಥರದ ಬ್ಯಾಕ್ಗ್ರೌಂಡ್ ಇಲ್ಲ ನನ್ನಲ್ಲಿ. ನಾನು ಬೇರೆ ರೀತಿಯಲ್ಲಿ ಅಧ್ಯಯನ ಮಾಡಿದವನು, ಅದರಿಂದ ಸ್ವಲ್ಪ ವ್ಯತ್ಯಾಸವಾದೀತು. ಈಗ ಈ ವೇದ ವೇದಕ್ಕಿರತಕ್ಕಂಥ ತತ್ವ ಅದರ ಬಗ್ಗೆ ಚರ್ಚೆಗಳು ಇವತ್ತು ಇವತ್ತು ಏನಿದೆಲ್ಲ ಅದು ಬಹಳ ಪ್ರಾಚೀನ ಕಾಲದಿಂದಲೂ ನಮ್ಮ ವೈದಿಕ ಪರಂಪರೆಯಲ್ಲಿ ಈ ಚರ್ಚೆ ನಡೀತಾ ಇತ್ತು. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಬಹುಶಃ ಈ ಚರ್ಚೆ ಇವತ್ತು ನಾಗರಾಜ್ ಹೇಳಿದಂತೆ ವೈಷಮ್ಯಕ್ಕೆ ಹತ್ತಿಕೊಂಡದ್ದು. ಪ್ರಾಚೀನ ಕಾಲದಲ್ಲಿ ಈ ಚರ್ಚೆ ಸಾಮರಸ್ಯದಿಂದ ನಡೀತಿತ್ತು. ಯಾಕೆಂತ ಹೇಳಿದರೆ, ನಮ್ಮ ಈ ವೈದಿಕ ಪ್ರಕ್ರಿಯೆದ ಪ್ರಕ್ರಿಯೆಗಳ ವಿಚಾರಗಳನ್ನು ಸಂಘಟನೆ ಕೆಟ್ಟುವಾಗ ಮೊದಲು ಮಣೆ ಕೊಟ್ಟದ್ದು ಚಾರ್ವಾಕನಿಗೆ. ಚಾರ್ವಾಕ ನಾಸ್ತಿಕ ಮತದವನು. ಆದರೆ ಈ ಶಂಕರಾಚಾರ್ಯರಾಗಲಿ ಅಥವಾ ನಮ್ಮ ಆಚಾರ್ಯ ಶ್ರೇಯರು ಯಾರೇ ಆಗಲಿ, ಆ ಇವನೊಬ್ಬ ಕಪ್ಪದಾರ್ಥ ಅಂತ ಹೇಳ್ಕೊಂಡು ಈ ಚರ್ಚೆಗೆ ಯೋಗ್ಯವಾದ ವಿಷಯವೇ ಅಲ್ಲ ಅಂತ ಅವನು ಬಿಸಾಡಲಿಲ್ಲ. ಅವನಿಗೆ ಮೊದಲ ಮಣೆ ಕೊಟ್ಟು ನೀನೇ ಹೇಳುವುದು ಏನು ಅಂತ ಹೇಳಿಕೊಂಡು ಅದನ್ನು ಖಂಡಿಸ್ತಾ ಬಂದಿದ್ದಾರೆ. ಮಾತ್ರ ಅಲ್ಲ, ಈ ಒಬ್ಬರನ್ನು ಒಬ್ಬರು ಚರ್ಚೆ ಮಾಡುವಾಗ ಬಯಸ್ಕೊಳ್ಳೋದುಂಟಲ್ವ, ಕೆಟ್ಟ ಮಾತುಗಳನ್ನು ಬೈಯುವುದು, ಅದು ಇತ್ತೀಚೆಗೆ ಶುರುವಾಯಿತು. ಪ್ರಾರಂಭದಲ್ಲಿ ಎಲ್ಲರನ್ನೂ ಕೂಡ ಗೌರವದಿಂದ, ಈಗ ಚಾರ್ವಾಕ ಮತವೇ ಆಗಲಿ, ಚಾರ್ವಾಕ ಮತದನ್ನು ಅವರು ತಗೊಳ್ಳುವಾಗಲೂ ಕೂಡ ಗೌರವದಿಂದ ಅವರ ಪ್ರಶ್ನೆ ಏನು ಅಂತ ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಹಾಗೆ ಜೈನ ಮತ ಅಂತ ತಿಳಿದುಕೊಳ್ಳಿ, ಅವರು ಹೇಳಿದಂತೆ ಸಾಂಖ್ಯವನ್ನು ತೆಗೆದುಕೊಂಡಿದ್ದಾರೆ, ಅಲ್ಲಿಂದ ತಗೊಂಡು ಎಲ್ಲ ತಗೊಂಡಿದ್ದಾರೆ ಅವರು, ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಈ ಜೈನರಾಗಲಿ ಬೌದ್ಧರಾಗಲಿ ಇದೆಲ್ಲವೂ ಕೂಡ ಒಂದು ಕಾಲದಲ್ಲಿ ವೈದಿಕ ಮತದಿಂದಲೇ ಹುಟ್ಟಿದೆ ಎಂಬುದು ಖಂಡಿತ.
ಯಾಕೆಂತ ಹೇಳಿದರೆ ಇವರ ತತ್ವ ಏನು? ಈಗ ಬೈಬಲ್ ತಗೊಳ್ಳಿ ನೀವು, ಅಥವಾ ಮಹಮ್ಮದಿಯನ್ನು ತೆಗೆದುಕೊಳ್ಳಿ, ಕುರಾನ್ ತೆಗೆದುಕೊಳ್ಳಿ, ಇದರಲ್ಲಿ ಹೊಸ ವಿಷಯ ಅಂತ ಹೇಳಿ ನನಗೆ ನನಗೆ ಈವರೆಗೆ ಕಂಡದ್ದು ಈ ವೈದಿಕ ಪ್ರಕ್ರಿಯೆಯಲ್ಲಿ ಇಲ್ಲದೇ ಇರುವಂತಹ ಅಂಶ ಅಲ್ಲಿ ಇತ್ತೇ ನನಗೆ ಕಾಣಲಿಲ್ಲ ಈವರೆಗೆ. ಅಂದರೆ ವೈದಿಕ ಮತದಲ್ಲಿ ಯಾವುದನ್ನು ಒಂದು ಸಣ್ಣದಾಗಿ ಹೇಳಿದ್ದಾರೋ ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ಹೇಳಿದ್ದಾರೋ ಅದನ್ನು ದೊಡ್ಡದು ಮಾಡಿ, ಈ ಅಹಿಂಸಾ ಪರಮೋ ಧರ್ಮ ಇಟ್ಕೊಂಡ್ರೆ ಇಟ್ಕೊಳ್ಳಿ, ಇದೊಂದು ಭಾರಿ ದೊಡ್ಡ ವಿಷಯವ. ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿದ್ರು ಇದಕ್ಕೆ ಮೇಲೆ ವಿಷಯ ವೈದಿಕದಲ್ಲಿ ಇಲ್ಲ ಅದು ಅಲ್ವಾ? ಪಶು ಮಾರಣ ಕರ್ಮ ದಾರುಣ ಅಂತ ಹೇಳ್ತಾರೆ. ಈ ಇದು ಅಂತಂದರೆ ಅಶ್ವಮೇಧ ಹೇಗೆ ಮಾಡಿದ್ರು, ದನವನ್ನು ಕೊಲ್ತಾ ಇದ್ದಾರೆ, ಇದು ಅಧಿಕ ಪ್ರಸಂಗ ಆಗಿ ಕಂಡು ಒಬ್ಬರು ಏನು ಮಾಡಿದರು, ಅಹಿಂಸಾ ತತ್ವ ಅಂತ ಹೇಳೋದು ಇದು ಬಹಳ ಹೇಸಿಗೆ, ಇದು ವೈದಿಕ ತತ್ವ ನಮಗೆ ಸರಿಯಾಗುವುದಿಲ್ಲ ಅಂತ ಬೇರೆ ಹೊರಟರು. ಆದರೆ ಆಮಿಷಂಸಂ ಪರೋ ಧರ್ಮ ಅಂತ ಹೇಳೋದು ಏನಿದೆ ವೈದಿಕದಲ್ಲಿ ಇಲ್ಲವೇ? ಹಾಗಾದರೆ ಹಿಂಸೆ ಇಲ್ಲದೆ ಮನುಷ್ಯನ ಬದುಕಲಿಕ್ಕೆ ಸಾಧ್ಯವೇ? ಆಯ್ತು, ಜೈನರಲ್ಲಿ ಅಹಿಂಸಾ ತತ್ವವನ್ನು ಹೇಳ್ತಕ್ಕಂಥ ಜೈನರೇ ಆಗಲಿ ಅವರು ಮಾಡಿದ್ದೆ ಅಂತ ಕೆಲಸ. ಪರ ಪರಮಾಣು ವ್ರತ ಅಂತ ಒಂದಿದೆ ಅವರಿಗೆ. ಈ ಮಲಧಾರಿಗಳಿದ್ದಾರೆ, ನೀವು ಒಪ್ತಿರೋದನ್ನ ಸನ್ಯಾಸಿಗಳು. ಅಂದರೆ ಕಣ್ಣಿನಲ್ಲಿ ಕಿವಿಯಲ್ಲಿ ಮಲಗಳು ಬಂದರೆ ಅದನ್ನು ತೆಗೆಯುವುದಿಲ್ಲ ಅವರು. ಯಾಕೆಂತ ಹೇಳಿದ್ರೆ ಅದರಲ್ಲಿ ಕ್ರಿಮಿಗಳಿರ್ತವೆ. ನೋಡಿ, ಗೃಹಸ್ಥಾಶ್ರಮ ಶ್ರೇಷ್ಠ ಅಂತ ನಮ್ಮಲ್ಲಿದೆ. ಯಾಕೆ ಶ್ರೇಷ್ಠ? ಅವನು ಹಿಂಸೆ ಮಾಡ್ತಾನೆ. ಗೃಹಸ್ಥಾಶ್ರಮ ಯಾಕೆ ಶ್ರೇಷ್ಠ? ಹಿಂಸೆ, ಹಿಂಸೆಗೆ ಪ್ರಾಯಶ್ಚಿತ್ತ, ಬಂದವರಿಗೆ ಆತಿಥ್ಯ, ಪೂಜೆ, ಯಜ್ಞ ಎಲ್ಲ ಮಾಡಬೇಕು. ಆದ್ರಿಂದ ಉಳಿದ ಮೂರು ಆಶ್ರಮಗಳಿಗಿಂತ ಗೃಹಸ್ಥಾಶ್ರಮ ಬಹಳ ಶ್ರೇಷ್ಠ ಅಂತ ಮಾಡಿದ್ರು. ಇದಕ್ಕೆಲ್ಲ ಕಾರಣಗಳಿವೆ ಕೆಲವು. ವೈದಿಕ ಮತ ಅಂತ ಹೇಳೋದ್ರಿಂದ ಶ್ರುತಿ, ಶ್ರುತಿಯಿಂದ ಸ್ಮೃತಿ ಅಲ್ಲಿವರೆಗೆ ನಮಗೆ ಬೆಳಕನ್ನು ಬಂದ ಕ್ರಮ. ಆದ್ರಿಂದ ನಾವು ಈ ಚರ್ಚೆ ಅಂತ ಏನಿದೆ, ವೈದಿಕ ಮತದ ಮೇಲೆ ಇರ್ತಕ್ಕಂಥ ಆಘಾತಗಳು, ಚರ್ಚೆ ಮತ್ತು ಭಿನ್ನ ಭಿನ್ನವಾದ ವಿಚಾರಗಳು ಹೊರಗೆ ಬಂದದ್ದೇನಿದೆ, ಇವೆಲ್ಲವೂ ಕೂಡ ಪ್ರಾಚೀನ ಸಂಪ್ರದಾಯದಿಂದಲೂ ಕೂಡ ನಮ್ಮಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಇವತ್ತು ನಾವು ಒಂದು ಚರ್ಚೆ ಮಾಡ್ತಿದ್ದೇವಲ್ಲ, ಇದು ಒಂದು ದಿವಸದಲ್ಲಿ ನಡೆಯುವ ಕ್ರಮ ಅಲ್ಲ. ಈಗ ನಾಗರಾಜರು ಹೇಳಿದ ಪ್ರತಿಯೊಂದು ವಿಷಯವನ್ನು ನಾವು ನೆನಪಿಟ್ಕೊಳ್ಳಿಕ್ಕೆ ಆಗುವುದಿಲ್ಲ. ಆದರೆ ಒಂದು ಅವರು ಹೇಳುವ ಒಂದು ಮಾತನ್ನು ಮತ್ತೊಂದು ಮಾತಿಗೆ ಹೋಲಿಸಿ ಮಾಡುವುದಂತಾಗಿದ್ದರೆ ವಾರಗಟ್ಟಲೆ ಬೇಕದು, ಸುಲಭದ ವಿಷಯ ಅಲ್ಲ. ಅವರು ಹೇಳಿದ್ದೆಲ್ಲ ಒಪ್ಪಲಿಕ್ಕೂ ಆಗೋದಿಲ್ಲ, ಒಪ್ಪದೇ ಇರಲಿಕ್ಕೂ ಆಗೋದಿಲ್ಲ. ಅದಕ್ಕೆ ಬೇಕಾದಷ್ಟು ಸಬೂಬುಗಳು ಉಂಟು. ಆದ್ದರಿಂದ ಅದನ್ನು ಯಾವ ರೀತಿ ತೀರ್ಮಾನ ಒಂದೇ ದಿವಸದಲ್ಲಿ ಇದು ಇದಮಿತ್ತಂ ಅಂತ ಹೇಳಿ ಮುಗೀತಿಲ್ಲಿಗೆ ಅಂತ ಹೇಳುವಂತಹ ವಿಷಯ ಅಲ್ಲಿ ಬರುವುದಿಲ್ಲ. ಈಗ ಅವರು ಕೊನೆಯ ವಿಷಯವಾಗಿ ಉಳಿದು ಹೇಳಿದ್ದಾರೆ, ನಾನು ಸ್ವಲ್ಪ ವಿಷಯ ಹೇಳಿ ಬಿಡ್ತಿ ಮುಗ್ತೇನೆ. ಕಲಾನುಭವ, ರಸ, ದೈವ, ಕವಿ ಇದನ್ನು ಕುರಿತು ಒಂದು ಚರ್ಚೆ ಹೇಳಿದರು. ಈಗ ರಸವನ್ನ ಅದು ಬ್ರಹ್ಮಾನಂದ ಸಹೋದರ ಅಂತ ಹೇಳೋದು ತಪ್ಪು ಅಂತ ಒಂದು ವಿಚಾರ ಬಂತು. ಹಾಗೇನಿಲ್ಲ, ರಸೋ ವೈ ಸಹ ಅಂತ ಉಪನಿಷತ್ತಿನ ಒಂದು ಮಾತು. ಪರಮಾತ್ಮ ರಸಸ್ವರೂಪ ಅಂತ ಅಲ್ಲಿದೆ. ರಸಂ ಹೇವಾಯಂ ಲಬ್ಧ್ವಾ ಆನಂದೀ ಭವತಿ. ಸರಿ, ಅದು ಯಾಕೆ ಹಾಗೆ ಬಂತು ಅಂತ ಹೇಳಿದರೆ ಅದು ಅದು ವಿಶೇಷ ಕೊಟ್ಟಿದ್ದಾರೆ ಅವರು. ರಸ ಉಂಟಾಗುವುದು ಎಲ್ಲಿ ಎಂಬ ಚರ್ಚೆ ಶ್ರೀ ಶಂಕರನ್ ಅಂತ ಹೇಳಿದರು, ಮತ್ತೆ ಅಭಿನವ ಗುಪ್ತನ್ ಅಂತ ಹೇಳಿದರು. ಸರಿ, ಆದರೆ ವಿಭಾವಾನುಭಾವ ವ್ಯಭಿಚಾರಿ ಸಂಯೋಗ ರಸ ನಿಷ್ಪತ್ತಿ ಅಂತ ಈ ರಸದ ನಿಷ್ಪತ್ತಿ ಹೇಳುವಾಗ ರಸ ಪ್ರಾರಂಭವಾದದ್ದು ನಾಟ್ಯದಲ್ಲಿ, ನಾಟಕದಲ್ಲಿ. ಅಲ್ಲಿವರೆಗೆ ಕಲೆಯಲ್ಲಿ ರಸ ಉಂಟು ಅನ್ನೋದು ಗೊತ್ತಿರಲಿಲ್ಲ. ಇದು ಮುಖ್ಯವಾದ ತತ್ವ. ನಾಟಕದಲ್ಲಿ ಅಭಿನಯ ಮಾಡುವವನು ಏನನ್ನು ತೋರಿಸ್ತಾನೆ, ತನ್ಮೂಲಕವಾಗಿ ಸಾಮಾಜಿಕರಲ್ಲಿ ರಸ ಉಂಟಾಗ್ತದೆ ಎಂಬ ಪ್ರತೀತಿ ಬಂತು. ಈಗ ಈ ಪ್ರತೀತಿ ಅಂತ ಹೇಳುವಂತಹದ್ದು ರಸಕ್ಕಿನ್ನಿಷ್ಠ ಅಂತ ವಿಚಾರಗಳಲ್ಲಿ. ಅಂದರೆ ಈ ರಸ ಉತ್ಪತ್ತಿ ಆಗ್ತದೆ, ಅದು ಅನುಭವಕ್ಕೆ ವೇದ್ಯ. ಈಗ ನನಗೆ ರಸ ಉತ್ಪತ್ತಿ ಆಗುವುದು ಹೇಗೆ? ಮೊದಲಿನಲ್ಲಿ ನನ್ನಲ್ಲಿ ರಸ ಇಲ್ಲದೆ ಇದ್ದು ನಾಟಕ ನೋಡಿದ ಕೂಡಲೇ ನನ್ನಲ್ಲಿ ರಸ ಉತ್ಪತ್ತಿ ಆಯಿತೋ, ಅಥವಾ ಆ ನಾಟಕದಲ್ಲಿರುವಂತಹ ವಸ್ತು ಅದರಲ್ಲಿ ರಸ ಇದ್ದು ನನಗೆ ಆ ರಸ ಉತ್ಪತ್ತಿ ಆಯಿತೋ, ಅಥವಾ ಅಲ್ಲಿ ಏನೂ ಇಲ್ಲದೇನೆ ಅಲ್ಲಿರ್ತಕ್ಕಂತಹ ಅಭಿನಯ ಮಾಡ್ತಕ್ಕಂತಹ ವ್ಯಕ್ತಿ ನಟ ತಾನು ಅಭಿನಯವನ್ನು ತೋರಿಸ್ತಾ ಇರುವಾಗ ತನ್ಮೂಲಕವಾಗಿ ನಿಮ್ಮ ಮನಸ್ಸಿನಲ್ಲಿ ರಸವನ್ನು ಕ್ರಿಯೇಟ್ ಮಾಡಿದ್ನೋ, ಇಂತಹದ್ದು ಅನೇಕ ವಿಷಯಗಳು ಬರ್ತವೆ. ಈಗ ಕೊನೆಯ ನಿರ್ಣಯ ಅಂತ ಹೇಳಿದ್ರೆ ಆವರಣ ಭಂಗ ಅಂತ ಒಂದು ಪ್ರಯೋಗ ಮಾಡ್ತಾನೆ ಅಲ್ಲಿ. ಇದು ಬಹಳ ಮುಖ್ಯವಾದ ವಿಷಯ. ಅದೇ ರಸವು ಸಾಮಾಜಿಕ ನಿಷ್ಠ ಅಂತ ಹೇಳುವುದಕ್ಕೆ ಮತ್ತು ಅಷ್ಟವು ನಾಟ್ಯ ರಸ ಸ್ಮೃತ ಅಂತ ಭರತ ಹೇಳಿದ್ರೆ ನವರಸ ಅಂತ ಆಮೇಲೆ ಬಂತು. ಒಂದೇ ರಸ ಅಂತ ಹೇಳಿದ್ರು ಅವರು, ಅದು ಹೌದೇ. ರಸ ಅಂತ ಹೇಳುವುದು ಚರ್ಯಮಾಣಕ್ಕೆ ವಿಷಯವಾದದ್ದು ಹೊರತು ಶೃಂಗಾರವೋ ಕರುಣವೋ ವೀರವೋ ಇದು ನೀವು ಹೆಸರು ಕೊಡುವಂತಹದ್ದು. ಅದು ನೂರು ಹೆಸರು ಹೇಳಿ, ಈ ಬಣ್ಣದಲ್ಲಿ ಒಂಬತ್ತು ಮೂರು ಇದ್ದ ಹಾಗೆ ಅದು. ರಸ ಒಂದು ಇರಲಿ, ಸಾವಿರಾರು ಇರ್ಬೋದು. ಸಂಗೀತದಲ್ಲಿ ಏಳು ಸ್ವರ ಇದ್ದ ಹಾಗೆ ಸಂಗೀತದಲ್ಲಿ ಏಳೇ ಸ್ವರವ, ಏಳುನೂರು ಏಳು ಸಾವಿರ ಸ್ವರಗಳಿವೆ. ಹಾಗೇನೆ ರಸ ಒಂಬತ್ತು ಅಂತ ನಿರ್ಣಯ ಮಾಡಿದ್ರು. ಒಂಬತ್ತಲ್ಲ, ಎಷ್ಟೋ ಇರಬಹುದು ರಸ. ಅಂದರೆ ಆ ಭಾವಗಳು ಬೇರೆ ಬೇರೆ. ಯಾಕೆಂತ ಹೇಳಿದ್ರೆ ರಸವು ಎಲ್ಲ ಸಂತೋಷವನ್ನು ಉಂಟು ಮಾಡುವುದು, ಕರುಣ ರಸವು ಕೂಡ. ಯಾಕೆಂತ ಹೇಳಿದ್ರೆ ನಾವು ಹರಿಶ್ಚಂದ್ರ ನಾಟಕ ನೋಡುವಾಗ ಕಣ್ಣೀರು ಬಿಡ್ತೇವೆ. ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ಅಲ್ಲಿ ಹೋಗಿ ಕೂತ್ಕೊಂಡು ಕಣ್ಣೀರು ಬಿಡ್ಲಿಕ್ಕೆ ನಮಗೆ ಹುಚ್ಚು.
ದುಃಖ ಆಗುದಿಲ್ಲ ನಮಗೆ. ಆ ದುಃಖವನ್ನು ಅನುಭವಿಸ್ಲಿಕ್ಕೆ ದುಡ್ಡು ಕೊಡ್ತೇವೆ ನಾವು, ಏನರ್ಥ ಇದಕ್ಕೆ? ಹಾಗಾದ್ರೆ ಕರುಣರಸವು ಕೂಡ ಪಾರ್ಯಂತಿಕವಾದ ಸುಖವದಲ್ಲಿ ಪರ್ಯವಸಾನವಾದ್ರಿಂದ ರಸವು ಎಲ್ಲವೂ ಕೂಡ ಸುಖ ಸ್ವರೂಪ. ಆದರೆ ಆ ಸುಖ ಎಂಥದ್ದು ಅಂತ ಹೇಳಿದ್ರೆ ದುಃಖ ಮಿಶ್ರಿತವಲ್ಲದೆ ಇರುವಂತಹದ್ದು. ಇದು ನೋಡಿ, ಅದು ಅಲ್ಲಿ ವಿಚಾರ ಬರುವುದು. ನಮಗೆ ಹಾಗೆ ಸುಖ ಆಗುವುದಿಲ್ವೋ? ತಿಂಡಿ ತಿಂದರೆ ಸುಖ ಆಗ್ತದೆ, ಕಾಫಿ ಕುಡಿದ್ರೆ ಸುಖ ಆಗ್ತದೆ. ನಮ್ಮ ಲೌಕಿಕದಲ್ಲಿ ಹಲವಾರು ವಿಷಯಗಳು ಸುಖಕ್ಕೆ ಬೇಕಾದ ಅಂಶಗಳಿವೆ. ಅಲ್ಲ, ಕಾದಂಬರಿ ಓದಿದ್ರೆ ಸುಖ ಆಗ್ತದೆ, ನಾಟಕ ನೋಡಿದ್ರೆ ಸುಖ ಆಗ್ತದೆ, ಸಿನಿಮಾ ನೋಡಿದ್ರೆ ಸುಖ ಆಗ್ತದೆ, ಸಂಗೀತ ಕೇಳಿದ್ರೆ ಸುಖ ಆಗ್ತದೆ. ಇದೆಂತ ಸುಖ ಇದು? ಒಂದು ಲೋಟೆ ನೀರು ಕೊಟ್ಟು ಇದನ್ನು ಕಾಫಿನ ಕುಡಿ ಅಂತ ಹೇಳಿದ್ರೆ ಸುಖ ಆದೀತು. ಹಾಗೇನೆ ಈ ಕಲೆಯನ್ನ ಮೆಚ್ಚಿಕೊಂಡು ಆಹಾ ಎಂಥ ಕಲೆ ಅಂತ ಹೇಳಿದ ಕೂಡಲೇ ಸುಖ ಆದೀತು, ಇದು ಭ್ರಾಂತಿ ಅಲ್ಲವೇ? ಇಲ್ಲಿ ಏನು ವಿಷಯಗಳು, ಇದು ಭ್ರಾಂತಿ. ಕಲೆಯಿಂದ ಆಗತಕ್ಕಂಥ ಅನುಭವ ಸುಖ ಅಂತ ಹೇಳ್ತೀರಲ್ವೋ, ಇದು ಒಂದು ಭ್ರಾಂತಿ. ಆಕ್ಚುಯಲ್ ಕಾಫಿನ ಕುಡಿದಾಗ ಯಾವ ಸುಖವೋ ಆ ಸುಖ ನಿಮ್ಮ ಕಾಫಿ ಲೋಟಲ್ಲಿ ನೀರು ಕೊಟ್ಟರೆ ಆಗೋದಿಲ್ಲ. ಹಾಗೇನೆ ಶೃಂಗಾರವೇ ನಿಮ್ಮ ಮನಸ್ಸಿಗೆ ಇಲ್ದಿರುವಾಗ, ಏನು ಇಲ್ದಿರುವಾಗ ಯಾವುದೋ ಒಂದು ಕಥೆ ನೋಡಿಕೊಂಡು, ನಾಟಕದ ದೃಶ್ಯ ನೋಡಿಕೊಂಡು, ಅಥವಾ ಒಂದು ಕಾದಂಬರಿಯ ಸನ್ನಿವೇಶ ನೋಡಿಕೊಂಡು ನಿಮಗಾಗುವ ಸಂತೋಷ ಇದೆಯಲ್ವಾ, ಅದು ನಿಜವಾದ ಸುಖವೋ ಭ್ರಾಂತಿಯೋ? ಈ ಪ್ರಶ್ನೆಗೆ ಅವನು ಕೊಡ್ತಾನೆ, ಅದು ಆವರಣ ಭಂಗ, ನಿಜವಾದ ಸುಖ ಅಂತ ಹೇಳ್ತಾನೆ. ಯಾಕಂದ್ರೆ ನಾವೀಗ ಕಾಫಿ ಕುಡಿಯೋದು ಅಂತ ಹೇಳಿದೆ, ನೀರು ಕುಡಿಯೋದು ಅಂತ ಹೇಳಿದೆ, ಇನ್ನೊಂದು ಹೇಳಿದೆ. ಈ ಲೌಕಿಕವಾದ ಸುಖವು ಎಲ್ಲವೂ ಕೂಡ ನಮಗೆ ದುಃಖ ಮಿಶ್ರಿತವಾಗಿರ್ತದೆ, ಅದರೊಳಗೊಂದು ದುಃಖ ಇರ್ತದೆ, ಕೇವಲ ಸುಖಾತ್ಮಕವಾದದ್ದಲ್ಲ. ಆದರೆ ಕಲೆಯಿಂದ ಆಗುವಂತಹ ಸುಖ, ರಸದಿಂದ ಆಗುವಂತಹ ಸುಖ ಏನಿದೆ ಅದು ದುಃಖ ಮಿಶ್ರಿತವಲ್ಲದೆ ಇರುವಂತಹದ್ದು, ಅದು ಸಾಮಾಜಿಕದಲ್ಲಿರುವಂತಹದ್ದು. ಹಾಗಾದ್ರೆ ಎಲ್ಲರಿಗೂ ಒಂದೇ ರೀತಿ ಆಗಬಹುದಿಲ್ವೋ? ಆವರಣ ಭಂಗ ಅಂತ ಹೇಳಿದ ನಂತರ, ಈಗ ಆವರಣ ಭಂಗ ಅಂತ ಹೇಳೋದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಹ್ಮ್ ನನ್ನ ಸ್ವರೂಪ ಜ್ಞಾನ, ಅದು ಅವರು ಹೇಳಿದರು, ಸ್ವರೂಪ ಜ್ಞಾನ ಆತ್ಮ ಅದು ಯಾವಾಗಲೂ ಸಂತುಷ್ಟವಾಗಿ ಇರುವಂತಹದ್ದು. ಹಾಗಾದ್ರೆ ನನಗೆ ಯಾಕೆ ದುಃಖ ಆಗ್ತದೆ ಅಂದರೆ ಉಪಾಧಿಯಿಂದ. ಬಾಹ್ಯ ಕೆಲವು ವಿಷಯಗಳು ನನ್ನಲ್ಲಿದ್ದು ನನ್ನ ಆತ್ಮಾನಂದಕ್ಕೆ ತೊಂದರೆ ಕೊಡ್ತಾ ಇವೆ, ಆದರೆ ನನಗೆ ದುಃಖ ಉಂಟಾಗ್ತದೆ. ಆದರೆ ಕಲೆಯನ್ನು ಅನುಭವ ಮಾಡುವಾಗ, ನಾಟಕ ನೋಡುವಾಗ ಅಥವಾ ಕಾವ್ಯವನ್ನು ಓದುವಾಗ ನನಗೆ ಆ ಬಾಹ್ಯವಾದ ಉಪಾಧಿಗಳೆಲ್ಲ ಕಳಚಿ ಹೋಗಿ ಅದಕ್ಕೆ ಆವರಣ ಅಂತ ಹೇಳೋದಕ್ಕೆ ಆವರಣ ಭಂಗವಾಗಿ ನನ್ನ ತನ ಮಾತ್ರ ಉಂಟಾಗ್ತದೆ. ಅದೇ ನಮಗೆ ಸ್ವರೂಪಾನಂದ ಅಂತ ಹೇಳೋದು. ಅದಕ್ಕೆ ಬ್ರಹ್ಮಾನಂದ ಸಹೋದರ ಹೊರತು ಬ್ರಹ್ಮಾನಂದವೇ ಅಲ್ಲ. ಪರಬ್ರಹ್ಮ ನೋಡಿದಾಗ ಯಾವ ಸಂತೋಷವೋ, ಯಾವ ನನಗೆ ಪ್ರಾಪಂಚಿಕವಾದ ವಿಷಯಗಳು ಇಂದ ನಾನು ಬಿಟ್ಟಿರ್ತೇನೋ ಅದೇ ರೀತಿಯಲ್ಲಿ ಒಂದು ಕಲೆಯಿಂದ ಆಗುವ ಅನುಭವ. ಈಗ ನಾನು ಕಲೆಯಿಂದ ಹೇಳಿದೆ, ವಸ್ತುತಃ ಅದಿರುವಂತಹದ್ದು ನಾಟಕದಲ್ಲಿ. ನಾಟಕದಿಂದ ಅದು ಕಾವ್ಯಕ್ಕೆ ಬಂತು, ಕಾವ್ಯದಿಂದ ಕಲೆಗಳಿಗೂ ಪ್ರಸಾರವಾಯಿತು.
ರಸದ ಅನುಭವ ಒಂದು ಚಿತ್ರ ನೋಡಿದ್ರೆ ಆಗ್ತದೆ ನಿಮಗೆ, ಅಥವಾ ಒಂದು ಕಾದಂಬರಿ ಓದಿದ್ರೆ ಆಗ್ತದೆ. ಅದು ಮತ್ತೆ ಯಾವುದು ಅದನ್ನ ವಸ್ತುತಃ ಮೂಲದಲ್ಲಿ ಅದು ಇರುವಂತಹದ್ದು ನಾಟಕದಲ್ಲಿ, ಭರತಶಾಸ್ತ್ರದಲ್ಲಿ. ಅದು ಆ ದುಃಖ ಮಿಶ್ರಿತವಲ್ಲದೆ ಇರತಕ್ಕಂತಹ ಸಂತೋಷದ ಅನುಭವ ಏನಿದೆ ಅದು ಸಂತೋಷ ಒಂದೇ. ಅದು ಶೃಂಗಾರ ಅಂತ ಹೇಳಿ, ಕರುಣ ಅಂತ ಹೇಳಿ, ಇನ್ನೇನು ಅಂತ ಹೇಳಿ, ಯಾವುದೇ ಹೇಳಿ, ಅದು ಒಂದು ಸುಖಾತ್ಮಕವಾದಂಥ ಒಂದು ಚೈತನ್ಯ. ಅದು ನಮ್ಮ ಸ್ವಂತದಲ್ಲಿ ಇರುವಂತಹದ್ದು, ಹೊರಗಿನ ಬರುವುದಲ್ಲ. ಅದಕ್ಕೆ ತನ್ನಾಶ್ಯಸ್ಯ ನಾಶಸ್ಯ ಅಂತ ಒಂದು ಮಾತಿದೆ ಅಲ್ಲಿ. ಎಂದರೆ ವಿಭಾವಾನುಭಾವಗಳು ನಮಗೆ ತೋರುವವರೆಯ ಮಟ್ಟಿಗೆ ನಮಗೆ ಅದು ಆವಿರ್ಭೂತ ಆಗ್ತದೆ, ಅಂದರೆ ಆವರಣ ಭಂಗ ಆಗಿರ್ತದೆ. ಈಗ ಅಂದ್ರೆ ಏನಂತ ಹಾಗಂದ್ರೆ ಏನರ್ಥ ಅಂತ ಹೇಳಿದ್ರೆ, ಈ ನಾಟಕದಲ್ಲಿ ನಟ ತೋರಿಸ್ತಿರುವಾಗ ಅಂದರೆ ದುಷ್ಯಂತ ಶಕುಂತಲೆಯಿಂದ ಪ್ರೀತಿ ಮಾಡ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಪ್ರೀತಿಸ್ತಾ ಇರುವಾಗ ಆ ಸನ್ನಿವೇಶದಲ್ಲಿ ನಮಗೆ ನನ್ನತನದ ಅರಿವು ಹೊರಟೋಗ್ತದೆ. ನಾನು ಯಾರು ಎಂಬುದನ್ನು ನಾನು ಮರ್ತು ಬಿಡ್ತೇನೆ ತತ್ಕಾಲದಲ್ಲಿ. ಆಗ ನಾನು ಶುದ್ಧ ಚೈತನ್ಯ ಮಾತ್ರ ಇರುವುದಲ್ಲಿ, ನಾನು ದುಷ್ಯಂತನೂ ಅಲ್ಲ, ನಾನು ಶಕುಂತಲೆಯೂ ಅಲ್ಲ, ನಾನೂ ಅಲ್ಲ ಎಂಬ ಭಾವ ಅಲ್ಲಿರಬೇಕಾಗ್ತದೆ. ಆಗ ನಮಗೆ ತಾದಾತ್ಮ್ಯ ಉಂಟಾಗ್ತದೆ. ಆ ನಾಟಕ ನೋಡುವಾಗ ಅಥವಾ ಒಂದು ಸನ್ನಿವೇಶ ನೋಡುವಾಗ ತಾದಾತ್ಮ್ಯ ಉಂಟಾಗ್ತದೆ. ಈ ತಾದಾತ್ಮ್ಯವೇ ನಮಗೆ ನಮ್ಮ ತನ್ನ ಅರಿವನ್ನು, ಅಂದ್ರೆ ನಾನು ಯಾರು ಎಂಬುದನ್ನು ಮರೆತು ಬಿಡ್ತದೆ ಬಿಡ್ತದೆ. ಅದೇ ಆವರಣ ಭಂಗ ಅಂತ ಹೇಳೋದು. ಅದು ಎಲ್ಲಿವರೆಗೆ ಇರ್ತದೆ ಅಂತ ಹೇಳಿದ್ರೆ, ನಮಗೆ ಆ ಸನ್ನಿವೇಶ ಇರುವವರೆಗೆ, ಅಂದರೆ ಒಂದು ವಿಭಾವಾನುಭಾವಗಳು ತೋರುವವರೆಗೆ ನಮಗೆ ಅದು ಇರ್ತದೆ. ಅದು ಅದು ಇಲ್ಲದೆ ಇರುವಾಗ ಪಕ್ಕನೆ ಹೊರಟು ಬಿಡ್ತದೆ. ಆದ್ರಿಂದ ಇದು ಯಾವುದು ಶುದ್ಧವಾದ ಚೈತನ್ಯ ಅಂದರೆ ಇದರಿಂದ ಸಂಸ್ಕಾರ ಉಂಟಾಗುವುದು ಮನುಷ್ಯನಿಗೆ. ಕಾವ್ಯದಿಂದ, ನಾಟಕದಿಂದ, ಸಂಗೀತದಿಂದ, ಕಲೆಗಳಿಂದ ಒಬ್ಬ ಮನುಷ್ಯನಿಗೆ ಒಳ್ಳೆಯ ಸಂಸ್ಕಾರ ಬರುವುದು ಅಂತ ಹೇಳಿದರೆ ಆ ಅಷ್ಟು ಹೊತ್ತಿಗೆ ಅವನು ಶುದ್ಧ ಚೈತನ್ಯದ ಜ್ಞಾನವನ್ನು ಪಡೀತಾನೆ. ಅಂದರೆ ಹೇಗಂತ ಹೇಳಿದ್ರೆ, ಈ ಮಲ್ಲಿಗೆ ಹೂವಿನ ಚೆಂಡನ್ನು ಇಲ್ಲಿ ತಂದಿಟ್ಟು ನೀವು ತೆಗೆದುಕೊಂಡು ಹೋದ ನಂತರವೂ ಕೂಡ ಸ್ವಲ್ಪ ಹೊತ್ತಿನವರೆಗೆ ಹೇಗೆ ಆ ಪರಿಮಳ ಅಲ್ಲ ಅಷ್ಟು ರಾಷ್ಟ್ರದಲ್ಲಿ ಹೇಗೆ ಹರಡಿಕೊಂಡಿರ್ತದೋ ಹಾಗೆ ನಮ್ಮ ಶುದ್ಧ ಚೈತನ್ಯದ ಜ್ಞಾನ ಅಂತ ಹೇಳೋದು ಅಷ್ಟು ಹೊತ್ತಿನವರೆಗೆ, ಅಂದರೆ ನಾವು ಎಷ್ಟು ಹೊತ್ತಿನವರೆಗೆ ನೋಡ್ತೇವೋ ಮತ್ತು ಸ್ವಲ್ಪ ಹೊತ್ತಿನವರೆಗೂ ಕೂಡ ಅದು ನಮ್ಮ ಮೇಲೆ ಪರಿಣಾಮ ಮಾಡ್ತದೆ. ಇದು ಸಣ್ಣ ಲಾಭ ಏನಲ್ಲ, ಕಲೆಯಿಂದಾಗುವಂತಹ ಬಹುದೊಡ್ಡ ಲಾಭ. ಹೀಗೆ ಈ ಕಲಾನುಭವ, ರಸ, ಕವಿ ಇವರು ಮಾಡುವಂತಹ ಕೆಲಸದ ಬಗ್ಗೆಯೂ ಕೂಡ ರಾಜರು ಬಹಳ ದೊಡ್ಡದಾಗಿ ಹೇಳಿದ್ದಾರೆ. ಈಗಾಗಲೇ ಬಹಳ ಸಮಯವಾಗಿದೆ, ನಾನು ಉಳಿದ ವಿಷಯಗಳನ್ನ ಹೆಚ್ಚು ಹಚ್ಚಿಕೊಳ್ಳಿಲ್ಲ ಈಗ.
ಅಂತೂ ನನ್ನ ಹೇಳಬೇಕಾದ ಮುಖ್ಯ ವಿಷಯ ಅಂದರೆ, ನಾನೇನು ತಿಳಿದಿದ್ದೇನೆ ಅಂತ ಹೇಳಿ ನಿಮಗೆ ಹೇಳಲಿಕ್ಕಲ್ಲ. ಈ ಥರದ ಚರ್ಚೆ ಒಮ್ಮೆ ಆಗಿ ಬಿಡುವಂತಹದ್ದು ಅಲ್ಲ. ಬೇರೆ ಬೇರೆ ಜನ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ವಿಷಯಗಳನ್ನು ಇಟ್ಟುಕೊಂಡು ಚರ್ಚೆ ಮಾಡುತ್ತಾ ಇರುವುದರಿಂದ ಆಗುವ ಲಾಭ ಅಪಾರವಾಗಿದೆ. ಆದ್ದರಿಂದ ಇಂತಹ ಚರ್ಚೆ ಆಗಾಗ ನಡೆಯಲಿ, ವೇದಿಕೆ ಇಂತಹ ನಡೆಸಲಿ ಅಂತ ಹೇಳಿ ನಾನು ಬಯಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.